ಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಶರ್ಮಿಳಾ ಅವರ ಜಾತಕ. ಸ್ತ್ರೀ, 13 ಏಪ್ರಿಲ್ 1994, 1 ಗಂಟೆ 15 ನಿಮಿಷದಲ್ಲಿ ಜನನ, ಬೆಂಗಳೂರಲ್ಲಿ ಜನನ, ಭರಣಿ ನಕ್ಷತ್ರ ದ್ವಿತೀಯ ಪಾದ, mesha rashi, ಮಕರ ಲಗ್ನದಲ್ಲಿ ಜನನ. ಮಕರ ಲಗ್ನ ಅವ್ರದ್ದು. ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದಾರೆ ಇವರು. ನಿತ್ಯ ಯೋಗ ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಲ್ಲವನ್ನು ನೋಡ್ಕೊಂಡು ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. ಯಾಕಂದರೆ ಇದನ್ನು 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಆದರೆ ರಾಹು ಕೇತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. 1, 4, 7, 10 ಕೇಂದ್ರ ಅಂತ ಕರಿತೀವಿ ನಾವು. 2 ಧನೇಶ, 11 ಲಾಭೇಶ.
1, 5, 9 ತ್ರಿಕೋಣ ಅಂತ ಕರೆದ್ರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಸೂರ್ಯ ಮತ್ತು ಚಂದ್ರ. ಮಕರ ಲಗ್ನದ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೀಚ ರಾಹು, ನೀಚ ಕೇತು, ನೀಚ ಬುಧ. ರಾಹು ಕೇತುಗಳು ಛಾಯಾಗ್ರಹ, ಹಾಗಾಗಿ ಅದಕ್ಕೆ ಮಾರ್ಕ್ ಕೊಡಲ್ಲ. ಕಾರಣ ಛಾಯಾಗ್ರಹಗಳು. ರಾಹು ಕೇತು ಛಾಯಾಗ್ರಹಗಳು, ಬುಧ ಮಾತ್ರ ವಿಪರೀತ ನೀಚ. ಒಂಬತ್ತನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ನೀಚನಾಗಿದ್ದಾನೆ. This is most dangerous ಅಂತ telling Sharmila ಅವರೇ. ಇದಕ್ಕೊಂದು ಉಪಾಯ ಮಾಡಲಿಲ್ಲ ಅಂದರೆ 100ಕ್ಕೂ 100 ನೀವು ತೊಂದರೆಗೀಡಾಗ್ತೀರ. ಹೌದು, ಒಂಬತ್ತನೇ ಭಾವದ ಸ್ವಾಮಿ ನೀಚನಾಗಬಾರದು. ನೋಡಿ, ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಅದರ ಅರ್ಥ 1 ಮತ್ತು ಎರಡನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಪಡಿತೀರಿ ಅಂತ ಅರ್ಥ. ಏನೇನು ಪಡಿತೀರಿ ಒಂದನೇ ಭಾವದ ಫಲ? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆಯ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ.
ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ಮದು. ಬೇಜವಾಬ್ದಾರಿಯಿಂದ ನಡೆಯೋದೇ ಇಲ್ಲ ನೀವು, ಬಹಳ ಜವಾಬ್ದಾರರಾಗಿ ನಡೀತೀರಿ. ಒಳ್ಳೆ ವ್ಯವಹಾರ ಇರುತ್ತೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆ ಇರುತ್ತೆ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಇರುತ್ತೆ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. Shani is working very well. ದಯವಿಟ್ಟು ಶನಿ ಶಾಂತಿ ಮಾಡ್ಕೋಬೇಡಿ. ಶನಿ ದೇವ್ರಿಗೆ ಹೋಗೋದು, ಎಳ್ಳು ಹಚ್ಚೋದು ಇವೆಲ್ಲ ಮಾಡಬೇಡಿ. ಯಾಕಂದ್ರೆ ಶನಿ ಒಳ್ಳೆಯವನಿದ್ದಾನೆ ನಿಮ್ಗೆ. ಮೂರನೇ ಭಾವದಲ್ಲಿ ಕುಜ. ಯಾರಿವನು? 11 ಮತ್ತು 4ನೇ ಭಾವದ ಸ್ವಾಮಿ. ಬಟ್ 4ನೇ ಭಾವ ಶುಕ್ರ ಕವರ್ ಮಾಡಿಬಿಟ್ಟಿದ್ದಾನೆ. 11ನೇ ಭಾವದಲ್ಲಿ ನೀಚ ರಾಹು ಇದ್ದಾನೆ. ಹಾಗಾಗಿ ಸ್ವಲ್ಪ ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಸರಿಯಾಗಿ ಉಳಿಯೋದಿಲ್ಲ, ಜೀವನವನ್ನು ಲಾಭದಲ್ಲಿ ತಗೊಂಡೋಗುವುದಿಲ್ಲ. ಸಣ್ಣ ಪುಟ್ಟ ರೋಗಗಳಿಂದ ನೀವು ಬಹಳ ತೊಂದರೆ ಅನುಭವಿಸ್ತೀರಿ. ತಿರುಗಾಟದಿಂದ ಲಾಭ ಆಗುವುದಿಲ್ಲ, ಹಂತ ಹಂತವಾಗಿ ಪ್ರಮೋಷನ್ ಆಗುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದುಡ್ಡು ಆಭರಣವನ್ನು ಗಳಿಸುವುದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರೋದಿಲ್ಲ. ಸ್ವಲ್ಪ ಜೀವನ ಕಷ್ಟಕರ ಆಗುತ್ತೆ. ಹೌದು, ದಯವಿಟ್ಟು ರಾಹು ಶಾಂತಿ ಆಗಲೇಬೇಕು. ಬಟ್ ಮೂರನೇ ಭಾವದ ಫಲವನ್ನು ಪಡಿತೀರಿ, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇಟ್ಕೋತೀರಿ, ಕಸಿನ್ ಜೊತೆ ಒಳ್ಳೆ ಸಂಬಂಧ ಇಟ್ಕೋತೀರಿ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಪರಾಕ್ರಮಿ ಆಗಿರ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಬಹಳ ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದ್ರೆ ಯಾವತ್ತೂ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ವಜನತ್ವ ಇರುತ್ತೆ, ಬಹಳ ಟ್ಯಾಲೆಂಟ್ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತೀರಿ. ಇದು ಮೂರನೇ ಭಾವದ ಫಲ. ಬಟ್ ಇದು ಒಂಬತ್ತನೇ ಭಾವದ ಸ್ವಾಮಿ, ಇವನು ಎಂಟನೇ ಭಾವದ ಸ್ವಾಮಿ, ಬಹಳ ಡೇಂಜರಸ್.
ಒಂಬತ್ತನೇ ಭಾವದ ಸ್ವಾಮಿ ನೀಚನಾಗಬಾರ್ದು, ಅಲ್ಪ ಆಯು ಆಗ್ತಾರೆ, ದಾಂಪತ್ಯ ಹಾಳಾಗುತ್ತೆ, ದಾಂಪತ್ಯದ ಆಯುಷ್ಯ ಕಡಿಮೆ ಆಗುತ್ತೆ, ಯಶಸ್ವಿ ಜೀವನವನ್ನು ಮಾಡಲ್ಲ, ಜೀವನದಲ್ಲಿ ಬಹಳ ಸಂಕಷ್ಟವನ್ನು ಅನುಭವಿಸ್ತೀರಿ, ಜೀವನದ ಮೆಟ್ಟಲುಗಳನ್ನು ಏರೋದ್ರಲ್ಲಿ ಕಷ್ಟ ಆಗುತ್ತೆ, ಬರೀ ಒಂದರ ಮೇಲೆ ಒಂದು ಕಷ್ಟ ಬರುತ್ತೆ. ಇದು ಎಂಟನೇ ಭಾವದ ಫಲ. ಒಂಬತ್ತನೇ ಭಾವದ್ದು ಅಷ್ಟೇ, ಅಲ್ಪ ಆಯು ಆಗ್ತೀರಿ, ಹಾ, ರೋಗಗಳಿಂದ ಬಳಲ್ತೀರಿ, ವಿಪರೀತ ಕಷ್ಟಗಳು ಬರ್ತವೆ, ಸಾಲವನ್ನ ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಅದು ಅಲ್ಲದೆ ಜೀವನದ ಮೆಟ್ಟಿಲುಗಳು ಬಹಳ ಕಷ್ಟಕರವಾಗಿ ಏರ್ತೀರಿ. ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಏನೇ ಇಷ್ಟು ಪಟ್ಟರು ಪ್ರಾಪ್ತಿ ಆಗುವುದಿಲ್ಲ, ತಂದೆ ವ್ಯವಹಾರದಲ್ಲಿ ಜೊತೆಗೆ ಸಂಬಂಧ ಹಾಳಾಗುತ್ತೆ, ಸಾಧನೆಗೆ ದಾರಿ ಆಗುವುದಿಲ್ಲ, ಸುಖಮಯ ಜೀವನವನ್ನು ಸಾಗಿಸುವುದಿಲ್ಲ, ಗೆಲುವು ಸದಾ ನಿಮ್ದು ಆಗುವುದಿಲ್ಲ, ಸಂಬಂಧಿಗಳು ನಿಮ್ಗೆ ದೂರ ಮಾಡ್ತಾರೆ, ದೇವರ ಆಶೀರ್ವಾದ ಸಿಗುವುದಿಲ್ಲ, ಅನ್ಲಕ್ಕಿ ಆಗ್ತೀರಿ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಇದಕ್ಕೊಂದೇ ಒಂದು ದಾರಿ ಏನು? ಸೂರ್ಯನಿಗೆ ಶಕ್ತಿ ತುಂಬಿ 7 ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ, ಆಟೋಮೆಟಿಕ್ ಬುಧ ಅಸ್ತಂಗತ ಆಗ್ತಾನೆ. ಅವನು ಅಸ್ತ ಮಾಡೋ ಕೆಲಸ ಮಾಡಿ ನೀವು. ಹೌದು, ಅವ ಅಸ್ತಂಗತ ಆದರೆ 100ಕ್ಕೆ 100 ಒಳ್ಳೆಯದು. ಅಸ್ತಂಗತ ಮಾಡ್ಕೊಳ್ಳಿ ಅವನು. ಒಂದು ವೇಳೆ ನೀವು ಬುಧನ ಅಸ್ತಂಗತ ಮಾಡ್ಕೊಳ್ಳಿಲ್ಲ ಅಂದ್ರೆ ಜೀವನದಲ್ಲಿ ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ, ವಿಪರೀತ ತೊಂದರೆಯನ್ನು ಅನುಭವಿಸ್ತೀರಿ. ಇಷ್ಟೋ ತನಕ ಹೇಳಿದ್ನಲ್ಲ ನಾನು, ಅವೆಲ್ಲವೂ ಆಗ್ತವೆ. ಅವನನ್ನು ಅಸ್ತಂಗತ ಮಾಡ್ಕೊಳ್ಳೋದೇ, ಅವನು ಶಾಂತಿ ಬೇಡ, ಅವನನ್ನು ಅಸ್ತಂಗತ ಮಾಡ್ಕೊಳ್ಳಿ. ಹೌದು, ಅವನನ್ನು ಅಸ್ತಂಗತ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳ ಒಳ್ಳೆಯ ಫಲ ಸಿಗುತ್ತೆ. ಅಸ್ತಂಗತ ಮಾಡ್ಕೊಳ್ಳೋಕ ಬೇಕಾಗಿರೋದೇನಪ್ಪ ಅಂದ್ರೆ 7 ಕ್ಯಾರೆಟ್ ಮಾಣಿಕ್ಯ ನನ್ನ ಹತ್ರ ಸಿಗುತ್ತೆ, ನಿಮ್ಮ ಅಕ್ಕವ್ರಿಗೆ ಗೊತ್ತು. ಶುಕ್ರ ಐದನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ, ಚಂದ್ರ ಏಳನೇ ಭಾವದ ಸ್ವಾಮಿ ಎಲ್ಲಿ ಬಂದಿದ್ದಾರೆ? ನಾಲ್ಕನೇ ಭಾವದಲ್ಲಿ ಬಂದಿದ್ದಾರೆ. ತಾಯಿಯ ಜೊತೆಗೆ ವಿಪರೀತ ವ್ಯಾಮೋಹ ಪ್ರೇಮ ಇರುತ್ತೆ, ತಾಯಿ ಜೊತೆಗೆ ಬಹಳ ನೆಂಟಿರುತ್ತೆ, ತಾಯಿ ಜೊತೆಗೆ ಸಂಬಂಧ ಬಹಳ ಡೀಪ್ ಆಗಿರುತ್ತೆ, ತಾಯಿಯನ್ನು ಬಹಳ ಪ್ರೀತಿಸ್ತೀರಿ, ಪ್ರೇಮಿಸ್ತೀರಿ, ತಾಯಿ ಜೊತೆಗೆ ಬಹಳ ಸಂಬಂಧವನ್ನು ಉಳಿಸ್ಕೊಂಡಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು ಇವುಗಳನ್ನು ಖರೀದಿ ಮಾಡ್ತೀರಿ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಬುದ್ಧಿವಂತ, ಆರೋಗ್ಯವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಮಕ್ಕಳು, ತಂದೆ, ಅಕ್ಕ, ಅಜ್ಜ, ಅಮ್ಮ, ಅತ್ತೆ, ಮಾವ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟವನ್ನು ಹೊಡೆದೋಡಿಸ್ತೀರಿ, ಸಾಧನೆಯ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಐದನೇ ಭಾವದ ಫಲ. ಕೇತು ಶಾಂತಿ ಆದರೆ ಮಾತ್ರ. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಐದನೇ ಭಾವದ ಫಲ ಸಿಗಬೇಕು ಅಂದರೆ ಕೇತು ಶಾಂತಿ ಆಗಬೇಕು. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಭಾಗ್ಯವಂತ ಮಕ್ಕಳು ಹುಟ್ಟುತ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಐದನೇ ಭಾವದ ಸ್ವಾಮಿ ಶುಕ್ರ. ಅಲ್ಲಿ ಐದನೇ ಮನೆಯಲ್ಲಿ ಕೇತು ನೀಚನಾಗಿದ್ದಾನೆ, ಅದನ್ನು ಶಾಂತಿ ಮಾಡ್ಬೇಕು ನೀವು. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಶಾಸ್ತ್ರ ಏನ್ ಹೇಳುತ್ತೆ ಅದನ್ನು ಹೇಳ್ತಾ ಇದ್ದೀನಿ ನಾನು. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಏಳನೇ ಭಾವದ ಫಲ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗುತ್ತೆ. ದಿನನಿತ್ಯ ಬರೋ ದುಡ್ಡು ದಿನನಿತ್ಯ ಬರುವ ದುಡ್ಡು ನಿಮಗೆ ಯಾವತ್ತೂ ತಪ್ಪುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಅಂದರೆ ಒಂದೇ ಥರದ ಜೀವನ ಮಾಡಲ್ಲ. ಸಾಹುಕಾರ್ಕಿದ್ರೆ ಸಾಹುಕಾರ್ಕಿನೇ ನಡೆಯುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫಲ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ದರೆ ಸಂಪೂರ್ಣ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ನೆನಪಿಟ್ಟುಕೊಳ್ಳಿ ಶರ್ಮಿಳಾ ಅವರೇ, ಕೇತು ಶಾಂತಿ ನೀವು ಮಾಡಲಿಲ್ಲ ಅಂದರೆ ನಿಮಗೆ ಅಬಾರ್ಷನ್ ಭಾಳ ಆಗುತ್ತೆ, ಇಲ್ಲ ಮಕ್ಕಳೇ ಹುಟ್ಟದೇ ಇರ್ಬೋದು, ಇಲ್ಲ ಸೆಕ್ಷುವಲಿ ಇಂಟ್ರೆಸ್ಟ್ ಇಲ್ಲದೆ ಹೋಗ್ಬೋದು, ಇಲ್ಲ ವಿಪರೀತ ಹೆವಿ ಸೆಕ್ಷುವಲಿಟಿ ಬರ್ಬೋದು. ಒಂದು ಇಲ್ಲದೆ ಹೋಗ್ಬೋದು, ಇಲ್ಲ ವಿಪರೀತ ಬರ್ಬೋದು. ದಯವಿಟ್ಟು ಕೇತುನ ಶಾಂತಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. I am telling you very truly. ಹಾಂ, ಒಳ್ಳೆಯವನಲ್ಲ ಇದು. ಇದೇನಿದೆಯಲ್ಲ ಇವರು, ನಾಗ ಪ್ರತಿಷ್ಠಾಪನೆ ಆಗಲೇಬೇಕು ನಿಮಗೆ. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ಆಗಲಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಚಂದ್ರ ಮತ್ತು ಶುಕ್ರ, ಇದು ಏನು ಗೊತ್ತಾ, ಲಾಲ್ ಕಿತಾಬ್ ಅಂತ ಒಂದು ಬುಕ್ ಇದೆ, ನಾ ಅದನ್ನು ರೆಫರ್ ಮಾಡಲ್ಲ. ಲಾಲ್ ಕಿತಾಬ್ ಪ್ರಕಾರ ಇದು ಗಜಕೇಸರಿ ಯೋಗ ಅಂತ ಹೇಳ್ತಾರೆ ಅವರು. ಚಂದ್ರ ಮತ್ತು ಶುಕ್ರನೀತಿಯನ್ನು ಗಜಕೇಸರಿ ಯೋಗ ಅಂತ ಕರೀತಾರೆ. ಬಟ್ ನಾ ರಿಫರ್ ಮಾಡಲ್ಲ ಅದನ್ನು. ಬಟ್ ಕುಬೇರ ಯೋಗ ಅಂಕರು ಆಗಿದೆ ಇಲ್ಲಿ. ಯಾಕಂದ್ರೆ 10ನೇ ಮನೆ ಸ್ವಾಮಿ 4ನೇ ಮನೆಯಲ್ಲಿ ಬಂದಿದ್ದಾರೆ. ಶುಕ್ರ 4ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಬಂದರೆ ಕುಬೇರ ಯೋಗ ಕನ್ಫರ್ಮ್. ಅದು ಒಂದು ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಗಜಕೇಸರಿ ಯೋಗ ನನಗೆ ಗೊತ್ತಿಲ್ಲ ರೀ, ನಾನು ಪ್ರಾಕ್ಟೀಸ್ ಮಾಡೋದು, ನಾವು ಓದ್ಕೊಂಡಿದ್ದೀನಿ ಅಷ್ಟೇ, ನಾ ಅದನ್ನ ನಂಬಲ್ಲ, ಪ್ರಾಕ್ಟೀಸ್ ಮಾಡಲ್ಲ. ಲಾಲ್ ಕಿತಾಬ್ ಪ್ರಕಾರ ಇದು ಗಜಕೇಸರಿ ಯೋಗ ಅಂತ ಹೇಳ್ತಾರೆ ಅವ್ರು. ನಾವು ಅದನ್ನು ಪ್ರಾಕ್ಟೀಸ್ ಮಾಡಲ್ಲ. ನಾವು ವೇದಿಕ್ ಸೈನ್ಸ್ ಬಿಟ್ಟರೆ ಯಾವುದು ಮಾಡಲ್ಲ. ಲಾಲ್ ಕಿತಾಬ್ ಮಾಡಲ್ಲ, ನ್ಯೂಮರಾಲಜಿ ಮಾಡಲ್ಲ ಅಷ್ಟು. ಆಮೇಲೆ ಇದು ಏನಂತಾರಪ್ಪ ಅದಕ್ಕೆ, ವಾಸ್ತು ಮಾಡಲ್ಲ, ಏನೂ ಇಲ್ಲ, ಓನ್ಲಿ ವೇದಿಕ್ ಸೈನ್ಸ್. ಈ ಗಜಕೇಸರಿ ಯೋಗ ಅಂತಾರೆ ಲಾಲ್ ಕಿತಾಬ್ ಪ್ರಕಾರ, ಬಟ್ ನಾನಂತೀನಿ ಕುಬೇರ ಯೋಗ ಅಂತ ಹೇಳ್ತೀನಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ.
ಒಳ್ಳೆ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ ಶಾಸ್ತ್ರ ಹೇಳುತ್ತೆ. ಬಟ್ ಗುರು ಇಲ್ಲಿ ಒಳ್ಳೆಯವನಲ್ಲ. 10ನೇ ಮನೆಯಲ್ಲಿ ನಿಮ್ಮನ್ನು ಟೀಚರ್ ಮಾಡ್ಬೋದು ಅಷ್ಟೇ. ಅವನು ಟೀಚರ್ ಮಾಡ್ಬೋದು, ಅವರ ಕೆಲಸದಲ್ಲಿ ಒಂದು ಕಡೆ ಸ್ಟ್ರಿಕ್ಟ್ ಆಗಿ ಉಳಿಯಲ್ಲ ನೀವು. ಇವನು ಮಾತ್ರ ಆರೋಗ್ಯ ಕೆಡಿಸ್ತಾನೆ, ಇವನು ಆರೋಗ್ಯ ಕೆಡಿಸ್ತಾನೆ. ಹಾಂ, ಆರೋಗ್ಯ ಅಂಕೂ ಹಾಳು ಮಾಡ್ತಾನೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಕೆಲಸ ಮಾಡ್ತೀರಾ, ಟೀಚರ್ ಜಾಬ್ ಮಾಡ್ತೀರಾ, ಇಲ್ಲ ಅಂತಲ್ಲ, ಒಂದ್ ಕಡೆ ಮಾಡಲ್ಲ, ಒಂದು 20 ಕಡೆ ಮಾಡ್ತೀರಾ. ಒಂದ್ ಕಡೆ ಸಾಧ್ಯನೇ ಇಲ್ಲ ನೀವು ಸ್ಟ್ರಿಕ್ಟ್ ಆಗಿ ಮಾಡೋಕ್ಕೆ. ಕೆಲಸದಲ್ಲಿ ಸ್ಟ್ರಕ್ ಆಗೋದಿಲ್ಲ ನೀವು. ಸೊ ದಯವಿಟ್ಟು ನಾನು ಹೇಳುವ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ನಾನು ಇಷ್ಟೇ ಹೇಳೋದು, ಬುಧ ಶಾಂತಿ ಮಾಡ್ಕೊಳ್ಳಿ, ಗುರು ಶಾಂತಿ ಮಾಡ್ಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ ಮಾಣಿಕ್ಯವನ್ನು ನೀವು ಹಾಕಲೇಬೇಕು. ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಪ್ಲಸ್ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಹೌದು, ನೀಚ ಕೇತು, ನೀಚ ರಾಹು, they are most dangerous in 5 ಮತ್ತು 11ರಲ್ಲಿ. ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ, ಅನ್ನೆಸೆಸರಿ ತೊಂದರೆಗೀಡಾಗಬೇಡಿ. ಬನ್ನಿ, 1ನೇ ಭಾವದ ಸ್ವಾಮಿ ಶನಿ 2ನೇ ಮನೆಯಲ್ಲಿದ್ದಾನೆ. 5ನೇ ಭಾವದ ಸ್ವಾಮಿ 1 2 3 4 5 ನೀಚನಾಗಿದ್ದಾನೆ. 7ನೇ ಭಾವದ ಸ್ವಾಮಿ ಚಂದ್ರ 9ನೇ ಮನೆಯಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ಬುಧ 10ನೇ ಮನೆಯಲ್ಲಿದ್ದಾನೆ. ಶುಕ್ರ ನೀಚ ಆಗ್ಬಾರ್ದ್ರಿ. ದಯವಿಟ್ಟು ಶರ್ಮಿಳಾ ಅವರೇ, ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ಬುಧ ಗುರು ಶಾಂತಿ ಮಾಡಿಕೊಂಡೇ ಮದುವೆ ಮಾಡ್ಕೊಳ್ಳಿ. ಅನ್ನೆಸೆಸರಿ ತೊಂದರೆಗೀಡು ಮಾಡ್ಕೋಬೇಡಿ. ನಾವು ಒಪ್ಪನ್ನಾಗಿ ಹೇಳ್ತಾ ಇದ್ದೇನೆ ನೋಡಿ, ಅನ್ನೆಸೆಸರಿ ತೊಂದರೆಗೀಡು ಮಾಡ್ಕೋಬೇಡಿ. ನಾವು ಒಪ್ಪನ್ನಾಗಿ ಹೇಳ್ತಾ ಇದ್ದೀನಿ, ಅನ್ನೆಸೆಸರಿ ತೊಂದರೆಗೀಡು ಮಾಡ್ಕೋಬೇಡಿ. ಯಾಕಂದ್ರೆ ನವಮಾಂಶದಲ್ಲಿ ಶುಕ್ರ ನೀಚ ಇದ್ದಾನೆ. This is most dangerous. ಯಾವುದೇ ರೀತಿ ಸುಖ ಅನುಭವಿಸಲ್ಲ, ಬರೀ ನೀವು ಕಷ್ಟಗಳನ್ನು ಅನುಭವಿಸ್ತೀರಿ, ರೋಗಕ್ಕೆ ತುತ್ತಾಕ್ತೀರಿ ಅಂತ ಹೇಳ್ತಾ ಇದೆ ಜಾತಕ. ಕೆಲಸದ ವಿಚಾರವಾಗಿ 2ನೇ ಮನೆಯಲ್ಲಿ ಶುಕ್ರ, ಶನಿ 10ನೇ ಮನೆಯಲ್ಲಿ, ನೋ ಪ್ರಾಬ್ಲಮ್. ಬಟ್ 7ನೇ ಮನೆ ಸ್ವಾಮಿ ಅಷ್ಟಮದಲ್ಲಿ ಬಂದಿದ್ರಿಂದ ಸ್ವಲ್ಪ ಕೆಲಸದಿಂದ ನಿಮ್ಮ ಮನೆ ನಡೆಯಲ್ಲ, ಆದರೆ ನಿಮಗೆ ತೃಪ್ತಿ ಸಿಗ್ಬೋದು ಅಷ್ಟೆ. ಮನೆ ನಡೀದೇ ಹೋದರೂ ತೃಪ್ತಿ ಸಿಗುತ್ತೆ, ಇದು ಮಾತ್ರ ಹೇಳಬಲ್ಲೆ.
ಈಗ ಸದ್ಯ ಕುಜ ದಶೆಯಲ್ಲಿದ್ದೀರಾ, ನೋ ಪ್ರಾಬ್ಲಮ್. ಕುಜ ಮತ್ತು ಗುರು ದಶೆ ಇದೆಯಲ್ಲ, ಹೌದು. 2025ರಲ್ಲಿ ಮದುವೆ ಮಾಡಿದರೆ ಬಹಳ ಒಳ್ಳೆಯದು. ಹೌದು, ಹೌದು, 2025ರಿಂದ ಒಳ್ಳೆಯದಾಗುತ್ತೆ ನಿಮಗೆ. 24 ಅಂದರೆ 25, 14ನೇ ತಾರೀಕಿಂದ ಒಳ್ಳೆಯದಾಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ದಯವಿಟ್ಟು ಬುಧ ಮತ್ತು ಗುರು ಶಾಂತಿ ಮಾಡಿಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ ಮಾಣಿಕ್ಯವನ್ನು ಹಾಕಲೇಬೇಕು. ಮಾಣಿಕ್ಯ ಹಾಕಲಿಲ್ಲ ಅಂದ್ರೆ ಆರೋಗ್ಯ ಹಾಳಾಗುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. 9ನೇ ಮನೆ ಸ್ವಾಮಿ 5ನೇ ಭಾವ ಕೆಟ್ಟಿರೋದ್ರಿಂದ ನಾನು ಹೇಳ್ತಾ ಇದ್ದೇನೆ. ನೋಡಿ, ನವಮಾಂಶದಲ್ಲಿ ಶುಕ್ರ ಕೆಟ್ಟಿದ್ದಾನೆ. ದಯವಿಟ್ಟು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನನ್ನ ಜಾತಕ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.